ಬೀದರ್‌ನಲ್ಲಿ ಹೊಸ ಜಿಲ್ಲಾಡಳಿತ ಭವನ ಪ್ರಜಾಸೌಧ ನಿರ್ಮಾಣಕ್ಕೆ ಸಚಿವ ಈಶ್ವರ ಖಂಡ್ರೆ ಅವರಿಂದ ಚಾಲನೆ. ಬೀದರ, ಆಗಸ್ಟ್ 16, 2025. ಜಿಲ್ಲೆಯ ಸಚಿವರು, ಸಂಸದರು, ಶಾಸಕರು ಹಾಗೂ ಎಲ್ಲರ ಸಹಕಾರದೊಂದಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ ಖಂಡ್ರೆ ಅವರ ವಿಶೇಷ ಪ್ರಯತ್ನದಿಂದ ಸುಮಾರು 48.32 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬೀದರ ನಗರದ ಹೃದಯ ಭಾಗದಲ್ಲಿ ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ನಿರ್ಮಾಣವಾಗಲಿರುವ ಹೊಸ ಜಿಲ್ಲಾಡಳಿತ ಭವನ ಪ್ರಜಾಸೌಧ ಕಾಮಗಾರಿಗೆ ಇಂದು ಸಾಂಕೇತಿಕವಾಗಿ ಚಾಲನೆ ನೀಡಲಾಯಿತು. ಈ ಪ್ರಜಾಸೌಧ ನಿರ್ಮಾಣದಿಂದ ಜಿಲ್ಲೆಯ ಜನತೆಗೆ ಎಲ್ಲಾ ಸರ್ಕಾರಿ ಇಲಾಖೆಗಳ ಸೇವೆಗಳು ಒಂದೇ ಕೇಂದ್ರದಲ್ಲಿ ವೇಗವಾಗಿ ಹಾಗೂ ಪಾರದರ್ಶಕವಾಗಿ ಲಭ್ಯವಾಗಲಿದ್ದು, ಆಡಳಿತ ಕಾರ್ಯವೈಖರಿಯಲ್ಲಿ ಗುಣಾತ್ಮಕ ಬದಲಾವಣೆಯನ್ನು ತರಲಿದೆ.
ಕುಂಕುಮ ಸಮರ್ಪಯಾಮಿ. ಓಂ ಪುಷ್ಪಮಾಲಾಗಹ ಸಮರ್ಪಯಾಮಿ. ಓಂ ತ್ರಿಗುಣಾಕಾರಂ ತ್ರಿನೇತ್ರಾಯುತಂ ಕುಂಕುಮ ಸಮರ್ಪಯಾಮಿ. ಪುಷ್ಪಂ ಸಮರ್ಪಯಾಮಿ.
ಈ ಸಂದರ್ಭದಲ್ಲಿ ಸಚಿವ ರಹೀಂ ಖಾನ, ಶಾಸಕ ಶೈಲೇಂದ್ರ ಬೆಲ್ದಾಳೆ ಸೇರಿದಂತೆ ಜಿಲ್ಲಾಧಿಕಾರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿ, ವಿವಿಧ ಇಲಾಖೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಹಾಜರಿದ್ದರು.
ಗಂಧಂ ಧೂಪಂ ಸಮರ್ಪಯಾಮಿ. ಶ್ರೀ ನಮೋ ನಮಃ. ಓಂ ಶ್ರೀ ಅಚ್ಯುತಾಯ ನಮೋ ನಮಃ. ಬೋಲೋ ಗಜಾನನ ಭಗವಾನ್ ಕಿ ಜೈ. ಶ್ರೀ ರಾಮಚಂದ್ರ ಭಗವಾನ್ ಕಿ ಜೈ. ಗುರು ಬ್ರಹ್ಮ ಗುರು ವಿಷ್ಣು
ಗುರು ಬ್ರಹ್ಮ ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ವಕ್ರತುಂಡ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು.
ನಾಳೆ ವರ್ಕ್ ಆರ್ಡರ್ ಇಶ್ಯೂ ಸ್ಟಾರ್ಟ್ ಮಾಡಿ ಸರ್. ವರ್ಕ್ ಡೆಮಾಲಿಷನ್ ಮಾಡ್ಬೇಕಲ್ಲ. ನೋಡಿರಿ,
ಕರೋನಾ ಬರ್ತದಲ್ಲ.
ಕಲ್ತವ್ರೆ ಕಲ್ತೋನ.
ಓಂ
ಗಿರೀಶ್ और ये चाय जावेद कहाँ नहीं दिख रहा है?
ಬರ್ತಾವ, 1 minute, 1 minute.
इन्होंने इनका बेटा, इन्होंने तुम करने वाले तुम है। हाँ।
ಸರ್, ಇಲ್ಲಿ ನೋಡಿ ಸರ್. ಹಾಂ ಸರ್.
और रहीम खान जोर से लगाओ, देखेंगे। हाँ।
ಸರ್, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ ಸರ್, ಈ ಕಡೆ.
पावर लगाया तो परफेक्ट। चलो ಶಿವಶಂಕರ್ ಕಿಶೋರ್ ಎಲ್ಲಿದೆ? ಗಿರೀಶ್, ಶಿವಶಂಕರ್ ಕೂಡ.
ತಮ್ಮೆಲ್ಲರಿಗೆ ಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗ ಬಾದ್ಮೆ ಕರೋ ಬೇಡ, ಇರ್ಲಪ್ಪ ಬಿಡು.
ಇವತ್ತಿನ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷರು, ಪೌರಾಡಳಿತ ಸಚಿವರು, ಆತ್ಮೀಯ ಸ್ನೇಹಿತರಾದಂಥ ಮಾನ್ಯ ರಹೀಂ ಖಾನ್ ರವರೇ, ಶಾಸಕ ಮಿತ್ರರಾದಂಥ
ನಿರ್ಮಾಣವಾಗಲಿರುವ ಪ್ರಜಾಸೌಧದ ಅಧ್ಯಕ್ಷ ಸ್ಥಾನ ವಹಿಸಿದ ಆತ್ಮೀಯರು ಪೌರಾಡಳಿತ ಸಚಿವರಾದ ರಹೀಂ ಖಾನ್ಜಿಯವರೇ, ಈಗ ತಾನೇ ಈ ಒಂದು ಶಂಕುಸ್ಥಾಪನೆ ಉದ್ಘಾಟನೆ ಮಾಡಿದಂಥ ಆತ್ಮೀಯರಾದ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆಜಿಯವರೇ, ಜಿಲ್ಲಾಧಿಕಾರಿಗಳೇ, CO ಅವರೇ, ADC ಅವರೇ, ನಮ್ಮ ನಗರಸಭಾ ಅಧ್ಯಕ್ಷರೇ ಹಾಗೂ ಗುತ್ತಿಗೆದಾರರೇ ಹಾಗೂ ಅನುಷ್ಠಾನ ಎಲ್ಲ ಅಧಿಕಾರಿಗಳೇ ಹಾಗೂ ಮಾಧ್ಯಮದ ಮಿತ್ರರೇ, ಈಗ ತಾನೇ ಉಸ್ತುವಾರಿ ಸಚಿವರು ಸವಿಸ್ತಾರವಾಗಿ ಯಾವಾಗ ಸ್ಟಾರ್ಟ್ ಆಗ್ತು, ಯಾವಾಗ ಮುಗೀತದ, ಯಾರ ಕೈಲಿ ಉದ್ಘಾಟನೆ ಮಾಡಿಸ್ತೀವಿ ಅಂತ ಕೂಡ ಸವಿಸ್ತಾರವಾಗಿ ಬೀದರ್ ಜನತೆಗೆ ಹೇಳಿದರು. ಮೊಟ್ಟ ಮೊದಲಾಗಿ ನಮ್ಮ ಆಗಿನ ಮುಖ್ಯಮಂತ್ರಿ BSYಜಿಯವರು ಘೋಷಣೆ ಮಾಡಿದ್ರು, ಅನುದಾನ ಕೂಡ ಬಿಡುಗಡೆ ಮಾಡಿದರು.
ಅನುದಾನ ಬಿಡುಗಡೆ ಆಗಿಲ್ಲ,
ಅನುದಾನ ಇಲ್ಲ,
ಅನುದಾನ ಯಾವುದು ಬಿಡುಗಡೆ ಆಗಿಲ್ಲ,
ಘೋಷಣೆ ಆಗಿತ್ತು.
ಅನುದಾನ ಯಾವುದು ಬಿಡುಗಡೆ ಆಗಿಲ್ಲ.
ಘೋಷಣೆ ಆಗಿತ್ತು. ಜಾಗದ ಸ್ಥಳದ ಏನದ ಅಂದ್ರೆ ಒಂದು ಸ್ವಲ್ಪ ಮಾಮನಕೇರಿ ಆಯಿತು, ಕೆಲವರು ರೇಷ್ಮೆ ಇಲಾಖೆ ಆಯಿತು. ನಾನಾ ಕಾರಣದಿಂದ ಎಲ್ಲ ಜನರ ಬೇಡಿಕೆ ಬೀದರ್ ಮಧ್ಯಭಾಗದಲ್ಲೇ ಆಗ್ಬೇಕು, ಜನರಿಗೆ ದೂರ ಹೋಗ್ಲಿಕ್ಕೆ ಆಗಲ್ಲ, ತೊಂದರೆ ಆಗ್ತದ. ಯಾಕಂದ್ರೆ ಇದು ಪ್ರಜಾಸೌಧ ಅಂದ್ರೆ ದೇವಸ್ಥಾನ ಒಂದು ಜನರಿಗೆ, ಕಡು ಬಡವರಿಗೆ ಯಾರೇ ಬರಲಿ ಅವ್ರ ಕೆಲಸ ಆಗ್ತಾವೆ, ಅವ್ರು ದಿನನಿತ್ಯ ಬರಬೇಕು ಹೋಗಬೇಕು. ಕೆಲವರು ತಹಶೀಲ್ ಆಫೀಸ್ ಆಗಲಿ, ಸಬ್ ರಿಜಿಸ್ಟರ್ ಆಫೀಸ್ ಆಗಲಿ, ಫುಡ್ ಆಫೀಸ್ ಆಗಲಿ, ಮತ್ತು ಮೇನ್ ಜಿಲ್ಲಾಧಿಕಾರಿ, ಮೇನ್ ಜಿಲ್ಲೆಗೆ ಆಡಳಿತ ಕೊಡೋರು, ಮತ್ತು ದಿನನಿತ್ಯ ಜನರ ಸಮಸ್ಯೆಗೆ ಭೇಟಿಯಾಗೋದು, ಡೇ ಟು ಡೇ ಕೆಲಸ ಮಾಡೋದು ಜಿಲ್ಲಾಧಿಕಾರಿ ಕಚೇರಿ. ಇಡೀ ಜಿಲ್ಲೆಯ ಜನರು ಇಲ್ಲಿ ಬರ್ತಾರೆ, ಅದಕ್ಕೆ ಜನರು ಇಲ್ಲೇ ಮಧ್ಯಭಾಗದಲ್ಲಿ ಇರಬೇಕಂತ ಎಲ್ಲರ ಬಯಕೆ ಇತ್ತು. 2025 ಅಂತವ್ರದ್ದು ಮೊನ್ನೆ ಸಿದ್ದರಾಮಯ್ಯ ಜಿಯವರು ಮಾಡಿ ಹೋಗಿದ್ದಾರೆ. ಇವತ್ತು ನಾವು ಅಡಿಗಲ್ ಸಮಾರಂಭ ಒಂದು ಶಂಕುಸ್ಥಾಪನೆ ಗುದ್ಲಿ ಪೂಜೆ ಮಾಡಿದ್ದೀವಿ. ನಾವು ಅಷ್ಟು ಆದಷ್ಟು ನಾನು ವಿನಂತಿ ಮಾಡ್ಕೋತೀನಿ ನಮ್ಮ PWD ಇಲಾಖೆಯ ಅಧಿಕಾರಿ ಶಿವಕುಮಾರ್ ಕಾಮಶೆಟ್ಟಿ ಅವರ ಬಳಗದವರಿಗೆ ಮತ್ತು ಗುತ್ತಿಗೆದಾರರಿಗೆ ಆದಷ್ಟು ಬೇಗ ಕಾರ್ಯ ಇದು ಮುಗಿಬೇಕು. ಒಳ್ಳೆ ರೀತಿಯಲ್ಲಿ ಒಂದು ಮಾದರಿ ಯಾವ ಥರ ವಿಧಾನಸೌಧ ಆಗಿದೆ ಆ ಥರ ನಮ್ಮ ವಿಧಾನಸೌಧ, ವಿಕಾಸಸೌಧ, ಮೂರನೇದು ಪ್ರಜಾಸೌಧ ಬೀದರ್ದೇ ಆಗ್ಬೇಕಂತ ನಮ್ಮೆಲ್ಲರ ಬಯಕೆ.
ಹೆಂಗೆ ವಿಧಾನಸೌಧ ಇದೆ ಅದೇ ಟೈಪು ವಿಕಾಸಸೌಧ ಆಯಿತು. ವಿಕಾಸಸೌಧ ಆದಮೇಲೆ ನೆಕ್ಸ್ಟು ನಮ್ಮದೇ ಎಲ್ಲ ರಾಜ್ಯದ ಬರಂಗೆ ಎಲ್ಲರೂ ನೋಡಬೇಕು ಆಗ್ಬೇಕಂತಂದು ಈಗ ತಾನೇ ಒಂದು ಡೆಮೋ ಒಂದು ಕಟ್ಟಡ ವಿನ್ಯಾಸ ಇಕ್ಕಿದ್ದಾರೆ. ಅದು ಕೆಲವೊಂದು ನಾವಾಗಲಿ ಉಸ್ತುವಾರಿ ಸಚಿವರು ಕೆಲವೊಂದು ಬದಲಾವಣೆಗಳು ನಾವು ಇಲಾಖೆಗೆ ಹೇಳಿದ್ದು, ಅದಾದ್ರೆ ಸೇಮ್ ವಿಧಾನಸೌಧ ಡಿಕ್ ಟು ಡಿಕ್ ಕಾಣ್ತದೆ. ಜನರಿಗೆ ಕೂಡ ಒಳ್ಳೆ ಆಕರ್ಷಣಾ ಕೇಂದ್ರ ಆಗ್ತದೆ. ಯಾವ ಥರ ಬೆಂಗಳೂರು ಹೋದಾಗ ವಿಧಾನಸೌಧ ಎದುರು ಎಲ್ಲ ಪ್ರವಾಸಿಗರು ಸೆಲ್ಫಿ ತಕ್ಕೋತಾರೆ, ಅದೇ ಥರ ಬೀದರ್ ಪ್ರಜಾಸೌಧದಲ್ಲಿ ಎದುರು ಬಂದು ಕೂಡ ಜಿಲ್ಲೆ ಎಲ್ಲ ಜನತೆ ಸೆಲ್ಫಿ ಸರ್ ಅದಕ್ಕೆ ಅದಕ್ಕಿಂತ ಉತ್ತಮವಾಗಿ ಮಾಡಿದ್ರೆ ಸರಿ ಇರ್ತದೆ. ಇಲ್ಲಿ ಕೂಡ ಎಲ್ಲ ಜನರು ಫ್ಯಾಮಿಲಿ ಜೊತೆ ಸೆಲ್ಫಿ ತೆಕ್ಕೊಂಬಂಗೆ ಈ ಒಂದು ಕೇಂದ್ರ ಆಗಲಿ ಅಂತ ನಾನು ಇಲಾಖೆ ಅಧಿಕಾರಿ ಗುತ್ತಿದಾರರಿಗೆ ಹೇಳೋಕ್ಕೆ ಇಚ್ಛೆಪಡ್ತೀನಿ. ಇನ್ನೂ ಸೆಕೆಂಡ್ ಪೇಸಿಗೆ ದುಡ್ಡು ಬರಬೇಕಂತ ಹೇಳ್ತಾಯಿದ್ರು. ಅದು ಮುಂದೆ ಇದಾದಮೇಲೆ ಮತ್ತೆ ಮುಂದೆ ಏನಾಗ್ತದೆ ಮುಂದಿನ ದಿನದಲ್ಲಿ ನೋಡೋಣ. ಫಸ್ಟ್ ಇದರ ಸ್ಟಾರ್ಟ್ ಮಾಡೋಣ ಯಾಕಂದರೆ ಭಾಳ ಅಡೆತಡೆಗಳು ಬರ್ತಾಯಿದ್ವು. ಯಾಕಂದ್ರೆ ಒಂದು ಕೆಲಸ ಒಳ್ಳೇದಾಗಬೇಕಿತ್ತಂದ್ರೆ ಭಾಳಷ್ಟು ಅದಕ್ಕೆ ಬಸವಣ್ಣವ್ರದ್ದು ಒಂದು ವಚನ ಅದ, ಬಾರದು ಬಪ್ಪುದು ಬಪ್ಪುದು ತಪ್ಪುದು ಅಂತ. ಯಾವಾಗ ಏನಾಗ್ಬೇಕು ಅದು ಹಾಗೇ ಆಗ್ತದೆ. ಅದಕ್ಕೆ ಇವಾಗ ಆಗ್ತಾಯಿದೆ. ಇದ್ರ ಸದುಪಯೋಗ ಪಡ್ಕೊಳ್ಳೋಣ, ಒಳ್ಳೆ ರೀತಿಯಲ್ಲಿ ಎಲ್ಲರೂ ಸಹಕಾರ ಮಾಡೋಣ. ಯಾಕಂದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ಪಕ್ಷಾತೀತವಾಗಿ ನಾವೆಲ್ಲರೂ ಕೆಲಸ ಮಾಡಿದ್ರೆ ಜನರಿಗೆ ಒಳ್ಳೇದಾಗ್ತಂತ ನಮ್ಮೆಲ್ಲರ ಬಯಕೆ, ನಂದು ಕೂಡ ಬಯಕೆ. ಇದಕ್ಕೆ ಒಳ್ಳೆ ಕಾರ್ಯಕ್ಕೆ ನಾವೆಲ್ಲರೂ ಸಹಕಾರ ಕೊಟ್ಟು ಜನರಿಗೆ ಅನುಕೂಲ ಮಾಡೋಂಗೆ ನಾವೆಲ್ಲ ಮಾಡಿಕೊಡು ಅಂಥೇಳಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಹೀಗೆ ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆಜಿ ಮಾತಾಡಿದ್ದಾರೆ ಮತ್ತು ಸೌತ್ MLA doctor Shailendra ಅವರು ಮಾತಾಡಿದ್ದಾರೆ. ಇವತ್ತು ಒಂದು ಐತಿಹಾಸಿಕ ಉದ್ಘಾಟನೆ. ಸುಮಾರು ವರ್ಷದಿಂದ DC office ಮತ್ತು ಬೇರೆ ಬೇರೆ ರೀತಿಯ ಎಲ್ಲ ಆಫೀಸ್ದು ಒಂದು ಬಿಲ್ಡಿಂಗ್ ಪೆಂಡಿಂಗ್ ಇತ್ತು. ಯಾಕಂದರೆ ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ಅವರು ಆಲ್ರೆಡಿ ಉದ್ಘಾಟನೆ ಮಾಡಿ ಮತ್ತು ಅನೌನ್ಸ್ಮೆಂಟ್ ಮಾಡಿ ಹೋಗಿದ್ದರು. ನಮ್ಮ ಮುಖ್ಯಮಂತ್ರಿ ಯಾವಾಗಲೂ ನಾವು ಸುಮಾರು ಸಲ ಹೇಳಿದೆವು, ಸರ್ ಸುಮ್ಮನೆ ಘೋಷಣೆ ಮಾಡಿಬಿಡಿ, ಸುಮ್ಮನೆ ಒಂದು ಪತ್ರ ಜಾರಿ ಮಾಡಿಬಿಡಿ, ತಾವು ಒಂದು ಹೇಳಿಬಿಡಿ ಅಂದರು. ಅವರು ಯಾವಾಗಲೂ ಒಪ್ಪಿಲ್ಲ. ನಾ ಯಾವುದು ಹೇಳ್ತೇನೆ ಅದು ಮಾಡೇ ಆಗ್ಬೇಕು, ಫಸ್ಟ್ ದುಡ್ಡು ಇಡ್ತೇನೆ ಆಮೇಲೆ ಮಾತಾಡ್ತೇನೆ ಅಂತ. ಅದ್ರ ಸಲಗೆ ಇದ್ರ ಸಲಗೆ ಅಮೌಂಟ್ ಇಟ್ಟು, ಇಲ್ಲಾಂದ್ರೆ ಹೇಳಿದ್ರು ಇನ್ನೂ ಒಂದು 10 ವರ್ಷ ಹಿಂಗೆ ಹೋಗ್ಬೋದಿತ್ತು. ಆಮೇಲೆ ನಾನು ಈಶ್ವರ ಖಂಡ್ರೆ ಸಾಹೇಬರು ಎಲ್ಲ ಕ್ಯಾಬಿನೆಟ್ನಲ್ಲಿ ಫೈಟ್ ಮಾಡಿ ಇದು ಅಮೌಂಟ್ ರಿಲೀಸ್ ಆಗಲೇಬೇಕಂತ ಅಮೌಂಟ್ ರಿಲೀಸ್ ಮಾಡಿ ಒಂದು ಒಳ್ಳೆ ರೀತಿಯಿಂದ administrative block first phase start ಆಗಿದೆ. Same block back side 100% ಮಾಡೇ ಮಾಡ್ತೇವೆ ನಾನು. ಮತ್ತು ಆಲ್ರೆಡಿ ಮುನ್ಸಿಪಾಲ್ಟಿ 2 ಎಕರೆ ಜಮೀನಿತ್ತು, ಅದು DC ಆಫೀಸಲ್ಲಾಗೆ ಹ್ಯಾಂಡ್ ಓವರ್ ಮಾಡಿಬಿಟ್ಟಿದ್ದು. ಮುಂದೆ ಕಾರ್ಪೊರೇಷನ್ ಏನು ಮಾಡಿದ್ದು ಅದಕ್ಕೆ ನಾನು 200 ಕ್ರೋರ್ ರುಪೀಸ್ ಕೊಳ್ಳೇಬೇಕಂತ ಸಿದ್ದರಾಮಯ್ಯ ಸಾಹೇಬರಿಗೆ, CM ಸಾಹೇಬರಿಗೆ ಡಿಮ್ಯಾಂಡ್ ಮಾಡಿದ್ದೇನೆ. ಅವ್ರು ಆಲ್ರೆಡಿ ಬರ್ದಿದ್ದಾರೆ, 100 ಕ್ರೋರ್ ರುಪೀಸ್ ಅಂತ ಬರ್ದಿದ್ದಾರೆ. ಆದರೂ ನಾನು 200 ಬೇಕಂತ ಪ್ರೆಷರ್ ಹಾಕ್ಲತ್ತೀನಿ. ಸ್ವಲ್ಪ ದಿವಸನಲ್ಲಿ ಅದು ಮೋಸ್ಟ್ಲಿ ಅದು ಅಮೌಂಟ್ ಆಗ್ಬೋದು, ರಿಲೀಸ್ ಆಗ್ಬೋದು. ಕಾರ್ಪೊರೇಷನ್ ಅದ್ರ ಮೇಲೆ ನಮಗೆ ಗೊತ್ತಿದೆ, ಸುಮಾರಲ್ಲಿ ಕಾರ್ಪೊರೇಷನ್ನಲ್ಲಿ IAS KS ಆಫೀಸರ್ದು ಅದು ಪೋಸ್ಟ್ ಇದೆ. ನಮ್ಮದು ಈ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ದು ಇಚ್ಛೆ ಏನಿದೆ ಅಂದರೆ, ಅಲ್ಲೇ ಆಲ್ಸೋ ಕಾರ್ಪೊರೇಷನ್ಗೆ ಆಲ್ಸೋ IAS officer ಬಂದರು ಸ್ವಲ್ಪ ಒಳ್ಳೆ ರೀತಿಯಿಂದ ಪ್ಲ್ಯಾನ್ ಹಾಕಿ ಒಳ್ಳೆ ಸಿಟಿ ಡೆವಲಪ್ ಆಗ್ಬೋದು ಅಂತ, ಫಾಸ್ಟ್ ಕೆಲಸ ಆಗ್ಬೋದು ಅಂತ ಆ ಥರ ಪ್ಲ್ಯಾನ್ ಇದೆ. ಸುಮಾರು ಸ್ಟಾಫ್, ಡಬಲ್ ಸ್ಟಾಫ್ ಆಲ್ರೆಡಿ ನಾನು ಸ್ಟಾಫ್ಗೆ ಸ್ಯಾಂಕ್ಷನ್, 400 ಸ್ಟಾಫ್ಗೆ ಸ್ಯಾಂಕ್ಷನ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ನಿಂದ ಮಾಡಿ ಆಲ್ರೆಡಿ ಜಿಯೋ ಆರ್ಡರ್ ತಂದುಬಿಟ್ಟಿದ್ದೇನೆ. ಮುಂದಿನ ದಿವಸನಲ್ಲಿ ಇನ್ನು ಬೀದರ್ ಒಳ್ಳೆ ರೀತಿಯಿಂದ ಡೆವಲಪ್ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದು. ಅದಕ್ಕಿಂತ ಜಾಸ್ತಿ ಯಾವಾಗಲೂ ನಮಗೆ ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿ ಹೇಳ್ತಾರೆ, ಮತ್ತು ನಮ್ಮದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಇಚ್ಛೆ ಏನಿದೆ ಅಂದರು, ಡೆವಲಪ್ಮೆಂಟ್ ಜೊತೆ ಜೊತೆಗೆ ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಪೀಸ್ಫುಲ್ ಅಣ್ಣ ತಮ್ಮರ ಹತ್ರ ಆ ಥರ ಇರಬೇಕಂತ ನಮ್ಮದು ಯಾವಾಗಲೂ ಪ್ಲ್ಯಾನ್ ಮತ್ತು ಇಚ್ಛೆ ಇದೆ. ಬೀದರ್ನಲ್ಲಿ ಕೋಮುವಾದಿ ಪಾಯ್ಸನ್ ಯಾರು ವಿಷ ಹಾಕ್ತಾರೆ ಅವರಿಗೆ ಮ್ಯಾಲೆ ಬರಬಾರ್ದು ಅಂತ ನಮ್ಮದು ಯಾವಾಗಲೂ ಪ್ರೆಷರ್ ಇರ್ತದೆ. ಬೀದರ್ನಲ್ಲಿ ಎಷ್ಟು ದೊಡ್ಡ ಡೆವಲಪ್ಮೆಂಟ್ ಆದರೂ ಡಿಸ್ಟರ್ಬೆನ್ಸ್ ಆಗಿಬಿಟ್ಟಿದ್ದು ಎಲ್ಲ ವೇಸ್ಟ್ ಆಗಿಬಿಡ್ತದೆ. ಅದ್ರ ಸಲುವಾಗಿ ಅದು ಕೆಲಸ ಜೊತೆ ಜೊತೆಗೆ ನಾವು ಯಾವಾಗಲೂ ಗುಂಡಾಯಿಸಮ್ ಆಗಲಿ ಬೇರೆ ಬೇರೆ ರೀತಿಯಿಂದ ಬೀದರ್ನಲ್ಲಿ ಆಗಬಾರ್ದು ಅಂತ ಫಸ್ಟ್ ಪ್ರಿಫರೆನ್ಸ್ ಅದರಲ್ಲಿದೆ. ಈಗ ಸ್ಟೇಡಿಯಂನಲ್ಲಿ ಒಂದು 50 ಲಕ್ಷದು ಒಂದು ಒಳ್ಳೆಯ ಜಿಮ್ ಮತ್ತು ಬೇರೆ ಸ್ಪೋರ್ಟ್ಸ್ ಕಾರ್ಯಕ್ರಮಕ್ಕೆ ಜೊತೆಗೆ ಅದು ಉದ್ಘಾಟನೆ ಇದೆ. ಮುಂದಿನ ದಿವಸನಲ್ಲಿ ಇನ್ನೂ ಒಂದು ನಾಲ್ಕೈದು ಒಳ್ಳೆ ಒಳ್ಳೆ ಉದ್ಘಾಟನೆ ಇದೆ. ತಮಗೆಲ್ಲರಿಗೆ ಕರೆಸಿ ಮಾಹಿತಿ ಕೊಡ್ತೇನೆ. ಅದ್ರ ಸಲುವಾಗಿ ತಮ್ಮೆಲ್ಲರಿಗೆ ಇನ್ನೂ ಒಂದು ಸಲ ಧನ್ಯವಾದ. ಜೈ ಹಿಂದ್.